ಒಂದು ಕ್ಷೇತ್ರದಲ್ಲಿ ಇದು ನಮ್ಮ ದೇವಸ್ಥಾನ ಕೂಡ ಇದೆ ಈ ಒಂದು ದೇವಸ್ಥಾನದ ಬಹಳ ಪರಂಪರೆ ಇದೆ ಬಹಳ ಇತಿಹಾಸ ಇದೆ ಈ ಒಂದು ಎಲ್ಲನ ನೋಡಿ ಇವತ್ತು ನಮ್ಮ ಭಕ್ತಾದಿಗಳು ನೋಡಬಹುದು ಇವತ್ತು ನಮ್ಮ ಹಿರಿಯರು ಚೆಕ್ಕ ಸಾಹೇಬರು ಮಾಜಿ ಶಾಸಕರಿದ್ದಾರೆ ಅವರ ಮನೆ ಕೂಡ ಈ ಶ್ರೀರಾಮಲಿಂಗೇಶ್ವರ ಇದ್ದಾರ ಇವತ್ತು ಕರ್ನಾಟಕನೇ ಅಲ್ಲ ಅನ್ಯ ರಾಜ್ಯಗಳ ಒಂದು ಭಕ್ತಾದಿಗಳು ಹೊಂದ ಯಾವುದೇ ಅಂದ್ರೆ ನಮ್ಮ ರಾಮಲಿಂಗೇಶ್ವರ ಇವತ್ತು ಮಹಾರಾಷ್ಟ್ರ ಇರ್ಬೋದು ತೆಲಂಗಾಣ ಇರ್ಬೋದು ಆಂಧ್ರ ಇರ್ಬೋದು ಮತ್ತು ಬೇರೆ ಜಿಲ್ಲೆ ಕಲಬುರಗಿ ಬೇರೆ ಕಡೆಯೂ ಕೂಡ ಬಹಳಷ್ಟು ಭಕ್ತಾದಿಗಳು ಈ ಒಂದು ದೇವಸ್ಥಾನದ ಭಕ್ತರಿದ್ದಾರೆ ಅದರಂತೆ ಇವತ್ತ ಈ ಒಂದು ದೇವಸ್ಥಾನದಲ್ಲಿ ಹೀಗೆ ನಮ್ಮ ಪಂಚ ಕಮಿಟಿ ಕಾರ್ಯದರ್ಶಿ ಶ್ಯಾಮ್ರವಾಣವ್ರು ಹೇಳಿದ್ರು ಇಲ್ಲಿ ಬಂದಂಥ ಭಕ್ತಾರ್ಥಿಗಳಿಗೆ ಯಾಕ ಭಕ್ತಾದಿ ಬಂದಂಥವ್ರಿಗೆ ನಾವೆಲ್ಲವೂ ಕೂಡ ಸೇವೆ ಮಾಡಬೇಕಾಗ್ತದೆ ಗೊತ್ತ ಇವತ್ತು ತಾವು ಹೇಗೆ ಈ ಕ್ಷೇತ್ರದ ಒಂದು ಶಾಸಕನಾಗ ತಾವು ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ರಿ ಅದರಂತೆ ನಾನು ಕೂಡ ಸೇವಕನಾಗಿ ಇವತ್ತು ಕಾರ್ಯ ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗ್ತದೆ ಗೊತ್ತಾ ಅದರಂತೆ ಇವತ್ತು ನಮ್ಮ ದೇವಸ್ಥಾನ ಪಂಚ್ ಕಮಿಟಿ ವತಿಯಿಂದ ರೋಡ್ ಹೇಳಿದಾರೆ ಮತ್ತೆ ಆರ್ ಆರೋ ಪ್ಲಾಂಟ್ ಅಂತಂದ್ರೆ ಭಕ್ತಾದಿಗಳಿಗೆ ಒಳ್ಳೆ ಕುಡಿಯಲಕ್ಕೆ ಹೇಳಿದರು ಹೇಳಿದ್ರು ಕೆಲವೇ ದಿನಗಳಲ್ಲಿ ಈ ವೇದಿಕೆ ಮುಖಾಂತರ ಹೇಳ್ತೀನಿ ನಾನು ಕೆಲವೇ ದಿನಗಳಲ್ಲಿ ಇವತ್ತು ನಾವು ಏನ್ ಕೆಲಸ ಹೇಳಿದ್ರಿ ನಾನು ಮಾಡಿಕೊಳ್ಳಿ ಅಂತ ಬರ್ತಾ ಇದ್ದೀನಿ ಇವತ್ತು ಯಾಕಂತಂದ್ರೆ ಶ್ರೀ ಶ್ರೀರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಪ್ಪತ್ತಾರು ಮಾರ್ಚ್ ಎರಡು ಸಾವಿರ ಇಪ್ಪತ್ತೈದರಿಂದ ಎಂಟು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೈದರವರೆಗೆ ಜರುಗಲಿದೆ ಇಪ್ಪತ್ತಾರನೇ ಮಾರ್ಚ್ನಿಂದ ಐದನೇ ಏಪ್ರಿಲ್ವರೆಗೆ ಪ್ರವಚನ ಕಾರ್ಯಕ್ರಮ ನಡೆಯಿತು ಇಂದು ರಾಮತೊಟ್ಟಿಲು ಧರ್ಮಸಭೆ ಹಾಗೂ ಸಂಗೀತ ಧರ್ಮ ಕಾರ್ಯಕ್ರಮ ಇದೆ ನಾಳೆ ದಿನಾಂಕ ಏಳರಂದು ಪಲ್ಲಕ್ಕಿ ಮೆರವಣಿಗೆ ಹಾಗೂ ಎಂಟನೇ ಮುಂಜಾನೆ ಬೆಳಗ್ಗೆ ಐದು ಮೂವತ್ತಕ್ಕೆ ರಥೋತ್ಸವ ಕಾರ್ಯಕ್ರಮ ಜರುಗುವುದು ಈ ಕಾರ್ಯಕ್ರಮಕ್ಕೆ ವಿವಿಧ ರಾಜ್ಯಗಳಿಂದ ಮಹಾರಾಷ್ಟ್ರ ಆಂಧ್ರ ಪ್ರದೇಶ ತೆಲಂಗಾಣ ಕರ್ನಾಟಕದಿಂದ ಅನೇಕ ಭಕ್ತರು ಆಗಮಿಸುತ್ತಿದ್ದಾರೆ ಅದೇ ರೀತಿಯಾಗಿ ಈ ರಾಮಲಿಂಗೇಶ್ವರನ ವೈಶಿಷ್ಟ್ಯವೆಂದರೆ ಇದು ಶ್ರೀರಾಮನು ಸ್ಥಾಪಿಸಿದ ಲಿಂಗವಾಗಿದೆ ಶ್ರೀರಾಮನು ಶ್ರೀಲಂಕಾದಲ್ಲಿ ರಾವಣನು ವಧಿ ಮಾಡಿ ವಾಪಸ್ ಬರಬೇಕಾದ್ರೆ ಅವನ ಬೆನ್ನಿಂದೆ ಶಿವಲಿಂಗ ಬೆಂಬಿಡದೆ ಕಾಡಿತ್ತು ಅದರ ವಿಮೋಚನೆಗಾಗಿ ಅವರು ಶ್ರೀರಾಮನು ರಾಮ್ಪುರಕ್ಕೆ ಆಗಮಿಸಿ ಅಲ್ಲಿ ಶ್ರೀರಾಮಂಗೇಶ್ವರ ಸ್ಥಾಪನೆ ಮಾಡಿದ್ದಾರೆ ಜಾತ್ರೆಯಲ್ಲಿ ಅಂದರೆ ಇವತ್ತು ನಾವು ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಇಟ್ಕೊಂಡಿವಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದೀವಿ ಧರ್ಮಸಭೆ ಇದೆ ಹಾಗೂ ಎಂಟನೇ ತಾರೀಕು ಮುಂಜಾನೆ ಜಂಗಿ ಕುಸ್ತಿಗಳು ಜರುಗಲಿವೆ ಎಷ್ಟನೇ ಅಂತಿಲ್ಲ ಭಾಳ ಪುರಾತನದಿದೆ ಸರ್ ಇದು ಗುಡಿ ಭಾಳ ದಿವಸದಿಂದ ನಡೀತಾ ಇದೆ ಇಲ್ಲಿ ಎಷ್ಟು ವರ್ಷನೇ ಅಂತಿಲ್ಲ ನಾನು ಅಪ್ಪರಾವ್ ಹಾಲ್ಕೇರಿ ಶ್ರೀ ರಾಮಲಿಂಗೇಶ್ವರ ಟ್ರಸ್ಟ್ದ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ಈ ಟ್ರಸ್ಟು ಸುಮಾರು ವರ್ಷಗಳಿಂದ ನಡೀತಾ ಇದೆ ಮೊದಲು ಪಂಚ ಕಮಿಟಿಯ ಹೆಸರಿನಿಂದ ಅನೇಕ ಜಾತ್ರಾ ಕಾರ್ಯಕ್ರಮಗಳು ಜರುಗಿವೆ ಈಗ ಟ್ರಸ್ಟ್ ಮಾಡಿ ಸುಮಾರು ಎಂಟತ್ತು ವರ್ಷ ಆಗಿದೆ ಈ ಟ್ರಸ್ಟು ಒಳ್ಳೆಯ ಸುವ್ಯವಸ್ಥಿತವಾಗಿ ನಡೆಸಿಕೊಂಡು ಹೋಗಲು ಮಹಾರಾಷ್ಟ್ರದ ಭಕ್ತರು ಸಹಕಾರ ನೀಡ್ತಾ ಇದ್ದಾರೆ ಇದರಂತೆ ಸರ್ಕಾರದ ಸಹಾಯಧನದಿಂದ ಅನೇಕ ಜೀರ್ಣೋದ್ಧಾರ ಕೆಲಸಗಳಾದಂಥ ಕಟ್ಟಡ ದಾಸೋಹ ಕಲ್ಯಾಣ ಮಂಟಪ ಯಾತ್ರಿ ನಿವಾಸ ಹೀಗೆ ಅನೇಕ ಭಕ್ತಾದಿಗಳಿಂದ ಸಹಾಯಧನದಿಂದ ಕೋಣೆಗಳನ್ನು ತಂಗಲು ಇದೆ ಶೌಚಾಲಯ ಇದೆ ಗಾರ್ಡನ್ ಇದೆ ಇನ್ನು ಅನೇಕ ಕಾರ್ಯಕಲಾಪಗಳಲ್ಲಿ ನಡೀತಾ ಇದೆ ಇಲ್ಲಿ ಧಾರ್ಮಿಕ ಕಾರ್ಯಗಳು ನಡೀತಾ ಇದೆ ಅನೇಕ ಭಕ್ತರು ಮಹಾರಾಷ್ಟ್ರದಿಂದ ಆಂಧ್ರದಿಂದ ಕರ್ನಾಟಕ ಮೂಲೆ ಮೂಲೆಗಳಿಂದ ಬಂದು ರಾಮಲಿಂಗೇಶ್ವರನ ದರ್ಶನ ಪಡೆದು ಉನೀತರಾಗಿದ್ದ ಆಗ್ತಾ ಇದ್ದಾರೆ ಇಲ್ಲಿನ ವೈಶಿಷ್ಟ್ಯವೆಂದರೆ ಶ್ರೀರಾಮಲಿಂಗೇಶ್ವರ ಯಾರ ಭಕ್ತರು ಇಲ್ಲಿ ಬಂದು ಯಾವುದೇ ಸಂಕಲ್ಪವನ್ನು ಬೀಳಲಿ ಆ ಸಂಕಲ್ಪ ಒಂದು ವರ್ಷದೊಳಗಾಗಿ ಅವನು ಏಡಿಸ್ತಾನೆ ಇದಕ್ಕಾಗಿ ದಿನ ದಿನಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಇಲ್ಲಿ ಒಂದು ಪವಾಡ ಶ್ರೀ ಎಂದರೆ ಶ್ರೀರಾಮಲಿಂಗೇಶ್ವರನಬಹುದು ಇಲ್ಲಿನ ಗ್ರಾಮದ ಜನರು ಕೂಡ ಅಷ್ಟೇ ಸಹಕಾರದಿಂದ ತನುಮನ ಧನದಿಂದ ಈ ಜಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜಾತ್ರೆಯನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ ಇದಕ್ಕೆಲ್ಲವೂ ಶ್ರೀ ರಾಮಲಿಂಗೇಶ್ವರ ಕೃಪಾ ಆಶೀರ್ವಾದ ಎಂದು ನಾನು ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ ಇದರಂತೆ ಇಲ್ಲಿ ಬರುವ ಎಲ್ಲ ಭಕ್ತಾದಿಗಳಿಗೆ ಮೂಲ ಸೌಕರ್ಯಗಳೆಂದರೆ ಇರಲು ರೂಮುಗಳಿವೆ ದಾಸೋಹಗಳಿವೆ ಇಂಡಿವಿಜುವಲ್ ಆಗಿ ಕೋಣೆಗಳಿವೆ ತಂಗಲು ಅನೇಕ ಗಿಡ ಮಾವಿನ ಗಿಡಗಳನ್ನು ನೀಲದ ಗಿಡಗಳನ್ನು ನೆರಳಾಗಿ ಹಚ್ಚಿರುತ್ತೇವೆ ಸುಮಾರು ವರ್ಷದಿಂದ ಇಲ್ಲಿ ನಾವು ನಲವತ್ತು ವರ್ಷದಿಂದ ಒಂದೇ ಕಮಿಟಿ ಮೊದಲು ಪಂಚ ಕಮಿಟಿ ಇತ್ತು ತದನಂತರ ಅದನ್ನು ಟ್ರಸ್ಟ್ ಅಂತ ಮಾಡಿ ಈ ಕಾರ್ಯನಿರ್ವಹಿಸ್ತಾ ಇದ್ದೇವೆ ಸುಮಾರು ನಲವತ್ತು ವರ್ಷದಿಂದ ಒಂದೇ ಸಮಿತಿ ಇರುವುದರಿಂದ ನಮಗೆ ಶ್ರೀ ಕೃಪಾ ಆಶೀರ್ವಾದ ನೀಡಿದ್ದಾನೆ ನಾವು ನಿಷ್ಕಾರ ನಾವು ನಿಷ್ಕಾಮದಿಂದ ಈ ಕಾರ್ಯವನ್ನು ನಡೆಸ್ತೇವೆ ಯಾವುದೇ ರೀತಿಯ ಇಲ್ಲಿ ಲೋಪದೋಷಗಳಿಲ್ಲ ಎಲ್ಲ ಯಥಾರ್ಥವಾಗಿ ಯಾವುದೇ ವ್ಯಸನಗಳಿಗೆ ಅಂಟುಕೊಳ್ಳದೆ ನಾವು ರಾಮಲಿಂಗೇಶ್ವರನ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ ಇದರಂತೆ ಮುಂದೆಯೂ ಕೂಡ ಸಲ್ಲಿಸುತ್ತೇವೆ ಎಂದು ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ ಸುಕ್ಷೇತ್ರ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಮನವಮಿಯ ಉತ್ಸವದ ನಿಮಿತ್ತವಾಗಿ ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವ ಈ ನಾಡಿನ ಎಲ್ಲ ಭಕ್ತರು ಕೂಡಿ ಭಾಳ ಭಕ್ತಿಯಿಂದ ಮಾಡುವಂಥ ಇದು ಪುಣ್ಯಕ್ಷೇತ್ರ ರಾಮ ಬಂದು ಪವಿತ್ರವಾಗಿರ್ತಕ್ಕಂಥ ಪಾದವನ್ನು ಇಟ್ಟು ಈ ಲಿಂಗವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಪುಣ್ಯಕ್ಷೇತ್ರನೇ ಇದು ರಾಮಲಿಂಗೇಶ್ವರ ಸ್ಥಾನ ಈ ಭಾಗದಲ್ಲಿ ಕರ್ನಾಟಕ ಮಹಾರಾಷ್ಟ್ರ ಆಂಧ್ರದಲ್ಲಿ ಈ ರಾಮಲಿಂಗೇಶ್ವರ ಭಕ್ತರು ಕೂಡ ಇದ್ದಾರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಹೆಸರಾಂತ ಮಂದಿರ ಅಂದರೆ ದೇವರಂದರೆ ಅದು ರಾಮಲಿಂಗೇಶ್ವರ ದೇವಸ್ಥಾನ ಹೀಗಾಗಿ ಲಕ್ಷಾಂತರ ಭಕ್ತರಿಗೆ ಹೊಂದಿರತಕ್ಕಂಥ ರಾಮಲಿಂಗೇಶ್ವರ ಈ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಯಾರು ಭಕ್ತಿಯಿಂದ ನಮಸ್ಕಾರ ಮಾಡ್ತಾರೆ ಅವರಿಗೆ ಕಷ್ಟದ ಪರಿಹಾರ ಆಗ್ತಕ್ಕಂಥ ಒಂದು ಶಕ್ತಿ ಇದೆ ಬೇಡಿದವರಿಗೆ ಬೇಡಿದ ವರವನ್ನು ಕೊಡ್ತಕ್ಕಂಥ ಶಕ್ತಿನೂ ಕೂಡ ಈ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿದೆ ಹೀಗಾಗಿ ಎಲ್ಲ ಭಕ್ತರು ಕೂಡ ಭಾಳ ಭಕ್ತಿಯಿಂದ ಬರುವಂಥದ್ದು ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ಭಕ್ತರು ಕೂಡ ಬಂದು ಅಭಿಷೇಕ ಮಾಡೋದು ಲಿಂಗಕ್ಕೆ ನಮಸ್ಕಾರ ಮಾಡೋದು ಪೂಜೆ ಮಾಡುವುದು ಮತ್ತು ಏನಿದೆ ಅಂದರೆ ಗುಂಡ ತೀರ್ಥ ಇದೆ ಅಲ್ಲಿ ಯಾರು ಗುಂಡದಲ್ಲಿ ಸ್ನಾನ ಮಾಡ್ತಾರೆ ಅಂಥವರಿಗೆ ಪಾಪ ಮತ್ತು ಕರ್ಮಗಳು ದೋಷಗಳು ನಿವಾರಣೆ ಆಗ್ತದೆ ಅಂತ ಒಂದು ನಂಬಿಕೆ ಇದೆ ಹೀಗಾಗಿ ನಮ್ಮ ಭಾಗದಲ್ಲಿ ಇದು ರಾಮಲಿಂಗೇಶ್ವರ ದೇವಸ್ಥಾನ ಅಂತಂದರೆ ಒಳ್ಳೆಯ ಒಂದು ಪುಣ್ಯ ಕ್ಷೇತ್ರ ಮತ್ತು ಶಕ್ತಿ ಸ್ತೈತವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಅಂತ ನನಗನ್ನಿಸ್ತದೆ ಇಂಥ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ನಾಡಿನ ಭಕ್ತರೆಲ್ಲರೂ ಕೂಡ ಪಾಲ್ಗೊಂಡು ರಾಮಲಿಂಗೇಶ್ವರ ಲಿಂಗಕ್ಕೆ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ತಗೊಂಡು ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಕೋರುತ್ತೇನೆ